ನೀನ್ ಹೋಗಲಿಕ್ಕೆ ಮಾತಾಡ್ಬೇಕು, ನಾನು ಮಾತಾಡ್ತೀನಿ. ಅವ್ರ ನಾವ್ ಯಾಕಾಗ್ಬೇಕು? ನಾವೇನೋ
ಹಾಂ, ನೋಡಿ ಇಲ್ಲಿ ಕಿತ್ತ ಇದೊಂದು ಒಂದು ಸ್ಕೆಚ್ ಆಗಿರೋದು, ಸಾಗುವಳಿ ಚೀಟಿ ಎಲ್ಲ ಕೊಟ್ಟ ನೋಡಿ.
ಎಲ್ಲ ಗೌರ್ಮೆಂಟ್ ಜಾಗ. ನಾವು ಬಂದಿರೋದೇ ಗೌರ್ಮೆಂಟ್ ಜಾಗಕ್ಕೆ, ಸ್ವಂತ ಜಾಗಕ್ಕೆ ನಾವು ಬಂದಿಲ್ಲ.
ಸರ್ಕಾರಿ ಜಮೀನಲ್ಲಿ ಮಾತ್ರ ಹಾಕ್ಬೇಕು, ಖಾಸಗಿ ಜಮೀನಲ್ಲಿ ಬೇಡ. ಹಾಕವರಿ ಅಲ್ಲಿಂದ ಹಾಕ ಹಾಕ್ ಹೋಗ್ಬೇಕು, ಹಾಕ್ಸ್ಬೇಕು ಹಾಕ್ಸ್ಬೇಕು, ಹೋಗ್ ಹಾಕ್ತಾ ಇರ್ಬೇಕು. ಆ ಬೋರ್ಡ್ಗಳನ್ನ ಒಂದ್ ಕಡೆ ಮಡಗ್ಸೋ, ಇವಾಗಲ್ಲ ಓಡು, ಬೋರ್ಡ್ಗಳನ್ನ ಒಂದ್ ಕಡೆ ಮಡಗ್ಸೋ. ಗುಡಿಸ್ಲಾಕಿದ್ದಾದ್ಮೇಲೆ ನಾಲ್ಕು ಸೈಡ್ ನಾಲ್ಕು ಹಾಕ್ಸೋಣ.
ಅಮ್ಮನ ಹಂಗೆ ಇಟ್ಕೊಳ್ಳಿ.
ಬೀಳಲ್ಲಪ್ಪ ಊಣಿರೋದ ಇವ್ರು ಬೇಡ ಕಡ್ಡಿನ.
ಹಾಕಿರೋದು, ಅರ್ಜಿ ಹಾಕಿರೋದು, ಕಡತ ರೆಡಿ ಇರೋದು ನಂದು, ನಂದಾಗಿದೆ. ನಂದು ನಂದು ಹತ್ತು ಕಡೆ ಪೊಸಿಷನ್, ನವೀನ್ ಅಂತ ನಮ್ದು ಹತ್ತು ಕಡೆ ಪೊಸಿಷನ್.
ಏಯ್, ನಿನ್ ಕಟ್ಕೊಂಡು ಬರ ಇಲ್ಲಿ.
ಮಂಜೂರಾದ್ರೆ ಬಿಡಿಸ್ತೀನಿ, ಮಂಜೂರಾದ್ರೆ ಬಿಡಿಸೋ ಜವಾಬ್ದಾರಿ ನಂದು.
ಏ ನೋಡ್ರಿ, ಅಲ್ಲಪ್ಪ, ಇದೆಲ್ಲ ಆಗ್ಲಿ, ಆನ್ ಡಾಕ್ಯುಮೆಂಟ್ ಆಗ್ಲಿ, ಹಾ ಡಾಕ್ಯುಮೆಂಟ್ ಆದ್ಮೇಲೆ ಸಹಿತ ಅಲಾಟ್ ಆದ್ರೆ ತಗೊಳ್ಳಿ.
ಸರ್, ಆನ್ ಡಾಕ್ಯುಮೆಂಟ್ ನಂದು ಐತೆ ಐತೆ ಸರ್, ನಂದು ಐತೆ
ಅದು ಬಿಟ್ಬಿಟ್ಟು ಈಗಲೇ ಬಂದು ಇನ್ನ ಯಾವ್ದು ಈಗ ಕೂಸು ಮನುಷ್ಯ ಕುಲಾವೆ ಹೊಲ್ಸಿದ್ರು ಅಂದಂಗೆ.
ಸರ್. ನಾನ್ ಕಾಂಪೌಂಡ್ ಹಾಕ್ಸಕ್ ಕಲ್ಲುಗಳು ಓಡಿಸಿರೋದು ನನ್ ಜಾಗದಾಗ ಬಂದ್ಬಿಟ್ರೆ ಹಿಂಗೆ ಈ ಕಲ್ಲುಗಳೆಲ್ಲ ನನ್ವೇ. ಇಲ್ಲ ಸರ್, ನಂದೇ ಸರ್ ಕಲ್ಲುಗಳು.
ಸರ್ ಈಗ
ಏ ನಿಮ್ಮ ಇವ್ರಿಗೆ ಫೋನ್ ಮಾಡಪ್ಪ, ಬರ್ಲಿ.
ಇವಣಲೆ
ರೆವಿನ್ಯೂ ಅವರು ಎಲ್ಲ ಎಲೆಕ್ಷನ್ ಅಲ್ಲಿ ಅವ್ರಂತ ಸರ್. ಈಗ ನಾವು ಯಾರು ಇಲ್ಲಿ ಇರಲ್ಲ, ಅವರು ರೆವಿನ್ಯೂ ಅವ್ರು ಬರ್ತಾನೆ ಎಲ್ಲರೂ ಹೋಗೋಣ ಆರಾಮಾಗಿ, ತೊಂದರೆ ಇಲ್ಲ,
ಅಣ್ಣ, ಐದು ಕಾಲು ಗುಂಟೆ ನಂದು. ನೀನೇನಾರ ಮಾಡಿ ಅಂದ್ರೆ ನನ್ನ
ಈಗ ಅವ್ರು
ಕ್ಲಿಯರ್ ಆಗ್ಲಿ.
ಅಭ್ಯಂತರ ಇಲ್ಲ. ನಾನು ನಿನ್ನೊಂದು ಮಾತು ಮಾತಾಡಲ್ಲ.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರ್ಲಿ, ತಹಸೀಲ್ದಾರ್ ಬರ್ಲಿ, ಕ್ಲಿಯರ್ ಆಗ್ಲಿ.
ಈಗ ನಾನು ಇವ್ರಿಗೆ ತಹಸೀಲ್ದಾರ್ ಅವ್ರಿಗೆ ಮಾತಾಡಿದೆ, ಮತ್ತೆ ಅವರು
ನನ್ ಬಿಡಪ್ಪ.
ಅಂದ್ರೆ ಅಲ್ಲಿ ಬೇಡ, ಚೆನ್ನಾಗಿರೋ ಜಾಗ ಪಾಪ ಆಶ್ರಯ ಯೋಜನೆಗೆ ಆಗಿರೋದು ಬೇಡ, ಇಲ್ಲಿ
ಅಲ್ಲ
ಏ ಬಾರ, ಈಗ ಗೊತ್ತಾಗ್ಬಿಡಿ.
ಪಾಪ ಕಂಡೋರ್ ಜಮೀನೇ ಬೇಕು.
ಎತ್ತಲೇ
ಅಷ್ಟೇ ಸರ್. ಈಗ ಅವ್ರು ಬಂದು ಕ್ಲಿಯರ್ ಮಾಡೋ ತನಕ ಕ್ಲಿಯರ್ ಆಗ್ಲಿ, ತೊಂದ್ರೆ ಇಲ್ಲ.
ಗಡಾರಿ ಕೊಡ್ರಿ.
ರೆವಿನ್ಯೂ ಅವ್ರು ಬಂದು ಕ್ಲಿಯರ್ ಮಾಡ್ಲಿ, ಅಲರ್ಟ್ ಮಾಡ್ಲಿ, ಸೈಟ್ ಕ್ಲೇಮ್ ಮಾಡ್ಲಿ, ನಮ್ಗೆ ಸಮಸ್ಯೆ ಇಲ್ಲ. ಏ ಮಂಗಲ್ ಇಲ್ಲ ಸೈಟ್ ಮಾಡ್ಲಿ, ಬಡವ್ರ ಬಗ್ಗೆ ಹಂಚಲಿ ಇಂಡಿಯವ್ರ ಆಯ್ತಾ, ಮಾಡ್ಲಿ, ತಪ್ಪೇನಿಲ್ಲ.
ಬಿಡ್ತಾರಲ್ಲ.
ದೇವ್ರಪ್ಪ ನೀರನ್ನ
ಗುಂಡ ಬಾರ ಇಲ್ಲಿ ಇಟ್ಕೊಳ್ಳ ಇದು.
ಯಾಕಲ್ಲ ಅಂತ ಎತ್ಕೆ ಹೋಗುತ್ತೆ.
ಏನಾಗಿದೆ?
ಯಾರ ಬಡವರು ಕೇಳು.
ಅಣ್ಣ, ನಾನು ಸಚಿವನಾಗ ಒಂದು
ಅಲ್ಲ, ಈಗ ಇವರು ಇಲ್ಲೇ ಸೈಟಿಗೆ ಕೊಡ್ತಾರೆ ಅಂತ ಹೇಳಿ ಬಂದು
ಏಯ್ ಏ ರಮೇಶ, ನಿಂತ್ಕೊಳ್ಳ ಒಂದ್ ನಿಮಿಷ ಹಂಗೆ.
ಯಾರಿಗೂ ಮಂಜೂರಿ ಆಗಿಲ್ಲ ಸರ್.
ಮಂಜು ಪ್ರಶ್ನೆ ಅದು ಆಯ್ತು, ಮಂಜೂರಾಗಿಲ್ಲ.
ಯಾರಿಗೂ ಮಂಜೂರಾಗಿಲ್ಲ.
ಈಗ ಇಲ್ಲಿ ಸೈಟ್ಗಳಿಗೆ ಅಂತ ಏನಾದ್ರು ಇದ್ ಮಾಡ್ತಿದಾರ ಇಲ್ಲಿ?
ರಂಜನ್ ಇಲ್ಲ ಸೈಡ್.
ಅದನ್ನ ಹೇಳಿ. ಮಂಜೂರಾಗಿಲ್ಲ ಅನ್ಬಿಟ್ಟು ನೀವು ಪುನಃ ಸ್ಟಾಪ್ ಇಟ್ಬಿಟ್ರೆ ಮುಂದಕ್ಕೆ ಹೇಳಿ.
ಇಲ್ಲ ಇಲ್ಲ, ಅವ್ರು ಅರ್ಜಿ ಕೊಟ್ಟಿದ್ರು, ಆ ಸ್ಕೆಚ್ ಮಾಡಿ ಕಳಿಸಿದೀವಿ ಸರ್.
ಹಾ
ಇನ್ನು ನಮ್ಮ ಮೇಲೆ ಮೇಲಿಂದ ನಮ್ಗೆ ಯಾವ್ದು ಆರ್ಡರ್ಸ್ಗಳು ಬಂದಿಲ್ಲ ಸರ್.
ಹಾ ಈಗ ಏನ್ ಈಗ ಇದ್ರದ್ದು ಏನ್ ಈಗ ನೋಡಿ ಬಂದೆಲ್ಲ ಇದಾಗ್ತಿದ್ರು, ಬೌಂಡ್ರಿ ಫಿಕ್ಸ್ ಮಾಡ್ಕೋತಿದ್ರು, ಸೈಟ್ಗಳು ಮಾಡ್ಕೋತಿದ್ದಾರೆ
ಸರ್ಕಾರ.
ಈಗ ಮಾಡ್ಕೊಡೋದಕ್ಕೆ ತಪ್ಪಲ್ವ ಸರ್ ಅದು?
ಹಾ, ಅದು ಅದನ್ನ ಹೇಳ್ತಾ ಇರೋದು.
ಮಂಜೂರಾಗ ಮುಂಚೆನೆ ಪೊಸಿಷನ್ ಬರೋ ತಪ್ಪಲ್ಲ.
ಪೊಸಿಷನ್ ಇದ್ದೆ ಆಮೇಲೆ ಅರ್ಜಿ ಹಾಕೊಳ್ಳೋದು, ಆಮೇಲೆ ಮಂಜೂರು ಆಗೋದಣ್ಣ. ಕಾನೂನು ರೀತಿಯಾಗಿರೋದು ಆ ಥರ.
ಓ, ಎಷ್ಟು ಒಂದು ಕುಟುಂಬಕ್ಕೆ ಎಷ್ಟು ಸತಿ ಮಂಜೂರಾಗಬೇಕು?
ನಾಲ್ಕು ಎಕರೆ ಮೂವತ್ತು.
ಆಗ್ಲಿ, ಯಾರಿಗ ಅಲಾಟ್ ಆಗಿಲ್ಲ ಅವ್ರಿಗಾದ್ರೂ ಆಗ್ಲಿ, ಈಗ ನಿಮ್ಗೆ ಸೈಟ್ಗಳಿಗೆ ಅಂತ ಆದ್ರೂ ಅದು ಡಿಸಿಷನ್ ಸರ್ಕಾರದ ಮಟ್ಟದಲ್ಲಿ ಆಗ್ಲಿ ಅದು.
ಹಾ, ಏ ಇಲ್ಲ, ಡಿ ಸಿ ಇಲ್ಲ ಐತೆ, ಡಿ ಸಿ ಕೊಡು.
ಆಮೇಲೆ ಅವ್ರು ತಗೊಳ್ಳಿ, ಯಾರಿಗ ಅಲಾಟ್ ಆಗುತ್ತೋ ಅವ್ರು.
ಡಿ ಡಿ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜೈ ಭೀಮ್.
ಕರ್ನಾಟಕ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಸಂಘಟನೆಗಳ ಹೋರಾಟಕ್ಕೆ, ಅಂಬೇಡ್ಕರ್ ಸಾಹೇಬರಿಗೆ
ಜೈ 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 ಭೀಮ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ. ಕರ್ನಾಟಕ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳ ಹೋರಾಟಕ್ಕೆ.
ದಳ ಹೋರಾಟಕ್ಕೆ, ಚನ್ನಕೃಷ್ಣಣ್ಣವರಿಗೆ, ರಾಜ್ಯಾಧ್ಯಕ್ಷರಾದಂಥ ಚನ್ನಕೃಷ್ಣಣ್ಣವರಿಗೆ.
ಅಂಬೇಡ್ಕರ್ ಕೆ ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ ಜೈ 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 ಭೀಮ್. ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಗೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೊಸಕೋಟೆ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಾಜಕಾರಣಿಗಳ ಕೈಗೊಂಬೆಗಳಾಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಹೊಸಕೋಟೆ.
ಇಲ್ಲಿ ಇವರೆಲ್ಲರೂ ಕೂಡ ನಂದಗುಡಿಯ ಸ್ಥಳೀಯರು. ಇವರಿಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಇಲ್ಲಿ ತನಕ ಸರ್ಕಾರ ಮೂಲಭೂತ ಸೌಕರ್ಯಗಳು ಅವರ ಕೊಡಬೇಕಾಗಿರ್ತಕ್ಕಂಥ ವಸತಿ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರಿ ಜಮೀನು ಎಂಟು ಎಕರೆ ಮೂವತ್ತ್ಮೂರು ಗುಂಟೆ ಇದೆ, ಗೋಮಾಳ ಅಂತ ಇದೆ. ಆದರೆ ನಮಗೆ ನಿವೇಶನಗಳನ್ನು ಕೊಡಿ, ಮನೆ ಕಟ್ಕೊಡಿ ಅನ್ನೋಂಥ ಒತ್ತಾಯವನ್ನು ಮಾಡಿದ್ದೀವಿ. ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ನಮಗೆ ಸರಿಯಾಗಿ ಸ್ಪಂದಿಸಿಲ್ಲ. ನಾನು ಈ ಸಂದರ್ಭ ಒತ್ತಾಯ ಮಾಡ್ತೀನಿ, ಇವರಿಗೆ ನಿವೇಶನ ಕೊಡೋವರೆಗೂ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಅವರೇನಾದರೂ ನಮ್ಮ ಜನಪರವಾಗಿದ್ದರೆ, ಬಡವರ ಪರವಾಗಿದ್ದರೆ, ಶೋಷಿತರ ಪರವಾಗಿದ್ದರೆ ಈ ಸರ್ಕಾರ ತಕ್ಷಣ ಭೂ ನಿವೇಶನಗಳಿಗೆ ಭೂಮಿಯನ್ನು ಮಂಜೂರು ಮಾಡಿ ನಿಮ್ಮ ಮನೆಗಳನ್ನು ಕಟ್ಕೊಡ್ಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡ್ತೀನಿ. ಇಲ್ಲ ಅಂದರೆ ಹೋರಾಟವನ್ನು ನಿರಂತರವಾಗಿ ಹೋರಾಟವನ್ನು ಕೈಗೊಳ್ತೇವೆ. ಅದು ಮುಂದೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ. ಇಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಸ್ಪಂದಿಸಿಲ್ಲ.
ಯಾರಿಗೂ ನೀವು ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಸ್ಥಳೀಯ ಶಾಸಕರಿಗೆಲ್ಲ ನೀವು ಮಾಹಿತಿ ನೀಡಿದ್ದೀರಾ?
ಎಲ್ಲರ ಗಮನದಲ್ಲೂ ಇದೆ, ಎಲ್ಲರ ಗಮನದಲ್ಲೂ ಇದೆ, ಎಲ್ಲರ ಗಮನದಲ್ಲೂ ಇದೆ. ಇಲ್ಲಿನ ಜನಪ್ರತಿನಿಧಿ ಸೇರಿ ಎಲ್ಲರ ಗಮನದಲ್ಲೂ ಇದೆ. ಎಲ್ಲರೂ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಬೇಕು ಅನ್ನೋ ಅಂತೇಳಿ ಈ ಸಂದರ್ಭ ನಾನು ಒತ್ತಾಯವನ್ನು ಮಾಡ್ತೇನೆ. ಕೂಡಲೇ ಕ್ರಮ ತಗೋಬೇಕು. ಯಾಕಂದರೆ ಕ್ಲಿಯರ್ ಪ್ರಾಪರ್ಟಿ ಇದೆ ಸರ್ಕಾರಿ ಗೋಮಾಳ. ಸರ್ಕಾರಿ ಗೋಮಾಳ ಎಂಟು ಎಕರೆ ಮೂವತ್ತ್ಮೂರು ಗಂಟೆ ಇರೋದ್ರಿಂದ ಕೂಡಲೇ ಮಂಜೂರು ಮಾಡಬೇಕು. ಯಾಕಂದರೆ ಇನ್ನೇನೋ ಮಾಡೋದಲ್ಲ. ಯಾಕಂದರೆ ಸ ತಾಲೂಕು ಆಡಳಿತ ಕೂಡಲೇ ಮಂಜೂರು ಮಾಡೋಂಥ ಅಧಿಕಾರ ಡಿ ಸಿ ಅವ್ರಿಗಿದೆ. ಡಿ ಸಿ ಅವರು ಕೂಡಲೇ ಇಲ್ಲಿ ಸ್ಥಳಕ್ಕೆ ಬರಬೇಕು, ಸ್ಥಳಕ್ಕೆ ಬರಬೇಕು. ಕೂಡಲೇ ಭೂಮಿಯನ್ನು ಮಂಜೂರು ಮಾಡಿ ಜನಗಳ ಪರವಾಗಿ ಬಡವರಿಗೆ ನಿವೇಶನಗಳನ್ನು ಹಂಚಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ.
ಸಮುದಾಯ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ನಂದಗುಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಸರ್ವೆ ನಂಬರ್ ಐದರಲ್ಲಿ ಎಂಟು ಎಕರೆ ಎಂಟೂವರೆ ಎಕರೆ ಇಲ್ಲಿ ಗೋಮಾಳ ಜಮೀನಿದ್ದು, ಇವತ್ತಿನ ದಿನ ಇಲ್ಲಿ ಎಲ್ಲ ಸಮುದಾಯದವರು, ಶೋಷ ಎಲ್ಲ ಶೋಷಿತ ವರ್ಗದವರು, ನಿರ್ಗತಿಕರು ಮತ್ತು ಶೇಕಡ ಎಂಬತ್ತು ಪರ್ಸೆಂಟ್ ಎಂಬತ್ತು ಶೇಕಡ ಎಂಬತ್ತರಷ್ಟು ಇಲ್ಲಿ ದಲಿತರು ಹಾಗೂ ಒಂದು ಏನು ಒಂದು ಮುಸಲ್ಮಾನರು ಇವತ್ತಿನ ದಿನ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆ ಒಂದು ಭಾಗದಲ್ಲಿ ಇಲ್ಲಿ ಎಲ್ಲರಿಗೂ ನಿವೇಶನ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ನಮ್ಮ ದಲಿತ ಹಿರಿಯ ಮುಖಂಡರುಗಳು ಸಂಬಂಧಪಟ್ಟ ಇಲಾಖೆಗಳಿಗೆ, ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೆ, ಅದೇ ರೀತಿ ನಮ್ಮ ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಶಾಸಕರಿಗೂ ಸಹ ಅವ್ರ ಗಮನ ಕೊಟ್ಟರು ಸಹ ಇವತ್ತಿನ ದಿನ ಯಾವುದೇ ರೀತಿ ಕ್ರಮ ಕೈಗೊಂಡಿರಲ್ಲ. ಇಲ್ಲಿ ನಾವೇನು ಎಕರೆಗಳು ಎಕರೆಗಳು ಗುಂಟೆಗಳು ಗುಂಟೆಗಳು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಜೀವನ ಮಾಡೋದಕ್ಕೆ ಒಂದು ಸೂರು ಏನು ಒಂದೊಂದು ಸೈಟು ನಮಗೆ ಅದನ್ನು ಮಂಜೂರು ಮಾಡಿ ನಮ್ಗೆ ಹಕ್ಕುಪತ್ರಗಳನ್ನ ನೀಡಿ ನಮ್ಗೆ ಬೇಕಾಗ ಬೇಕಾಗಿರುವಂಥ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ರೆ ನಮಗೆ ಇಲ್ಲಿರುವಂಥ ಎಲ್ಲ ನಿರ್ಗತಿಕರು, ನಿವೇಶನ ರಹಿತರುಗಳು ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ರಿ. ಆದ್ರೂ ಕೂಡ ಇವತ್ತು ಬೆಳಗ್ಗೆಯಿಂದ ಇಷ್ಟೊಂದು ಬಿಸಿಲಿದ್ರು ಹೋರಾಟಗಳು ಮಾಡ್ತಾ ಇದ್ರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿರುವುದಿಲ್ಲ, ಬೇಕಾಬಿಟ್ಟಿಗೆ ವರ್ತನೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಏನು ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು, ಸಂಬಂಧಪಟ್ಟ ಕ್ಷೇತ್ರದ ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳಾಗಿರ್ಬೋದು ಬಂದಿಲ್ಲ ಅಂದ್ರೆ ಏನು ಒಂದು ನಂದಗುಡಿಯ ಒಂದು ಏನು ರಾಜ್ಯ ಹೆದ್ದಾರಿಯನ್ನ ನಾವು ಬಂದ್ ಮಾಡಿ ಉಗ್ರವಾದ ಒಂದು ಪ್ರತಿಭಟನೆಯನ್ನ ಮಾಡ್ಬೇಕಂದ ಈ ಒಂದು ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾವು ನೀಡ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್.